ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ ಮತದಾನ ಮಾಡಿ ಗೆಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು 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 ನಾವು ಬಂದೇವಾ ನಾವು ಬಂದೆವಾ ಸುತ್ತೇವ ನಾವು ಬಂದೆ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೆ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೆ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾಲ್ಪ ಓಟರು ಹೆಲ್ಪ್ ಲೈನ್ ಬಂದು ತಾ ತಾತ ಮಾಡಿ ತಯಾರಿ ಏನ್ ಬೇಕಾ ಮತ ಹಾಕೋ ತಯಾರಿ ಏನ್ ಬೇಕಾ ಹೇಳಪ್ಪ ಓಟರ್ ಇಡಿ ಸರೀಜಾ ಕಣ್ರ ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತಗದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು ಮತದಾರರ ಪಟ್ಟಿಲಿ ಹೆಸರಾಯ್ತಾ ಅಂತ ಕಂಡ್ರ ಹೆಸರಿಂದ್ರ ಏನ್ ಮಾಡ್ಬೇಕು ಅಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಮತವ ಹಾಕ್ತಿದ್ರ ಮತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತಾ ನಿಮ್ಮ ಭವಿಷ್ಯ ಗೊತ್ತಾ